Hi friends, welcome back to ShoNa kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಗಣೇಶನ ಹಬ್ಬಕ್ಕೆ ಅಂತ ಒಂದು ಚಕ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಆ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಕಾಮೆಂಟ್ಸ್ ಕೊಡೋದನ್ನು ಮರಿಬೇಡಿ. ನಾನಿವತ್ತು ಸಾದಾ ಚಕ್ಲಿ ಮಾಡ್ತಾ ಇಲ್ಲ, ಒಂದು ಮಸಾಲೆ ಚಕ್ಲಿ ಅಂತ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಸಾದಾ ಚಕ್ಲಿ ತಿನ್ನಲಿಕ್ಕೆ ಅಷ್ಟೊಂದು ನಂಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ಪೈಸಿ ಆಗಿರಲಿ ಅಂತ ಈ ಥರ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಕರಿಬೇವು ತಗೊಂಡೆ, ಒಂದು ಮೂರು ಹದ ಹಸಿ ಮೆಣಸು, ಸ್ವಲ್ಪ ಶುಂಠಿ ತಗೊಂಡೆ, ಶುಂಠಿ ಪೀಸ್ ಮಾಡಿಕೊಂಡು, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಅದಕ್ಕೆ ನಾನು ಮತ್ತೆ ಸ್ವಲ್ಪ ಜೀರಿಗೆ ಕೂಡ ಹಾಕೋತಿದ್ದೀನಿ. ಯಾಕಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಚಕ್ಲಿಗೆ. ಮಸಾಲೆ ಚಕ್ಲಿ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ ಕೂಡ. ಈಗ ಸಾದಾ ಪ್ಲೇನ್ ಚಕ್ಲಿ ಅಂದರೆ ನಮ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನನಗೆ ಪರ್ಸ್ನಲಿ ನಾನು ಅಷ್ಟೊಂದು ಇಷ್ಟ ಆಗೋದಿಲ್ಲ ನನಗೆ ಪ್ಲೇನ್ ಚಕ್ಲಿ. ಈ ಥರ ಮಸಾಲೆ ಚಕ್ಲಿ ಅಂದರೆ ಸ್ವಲ್ಪ ಖಾರ ಖಾರವಾಗಿ ಸ್ಪೈಸಿಯಾಗಿರುತ್ತಲ್ಲ, ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ಈ ಥರ ಪೇಸ್ಟ್ ಮಾಡಿಕೊಂಡೆ ಇದನ್ನು ನಾನು ಎಲ್ಲ ಮಸಾಲೆ ಹಾಕಿ ಫಸ್ಟು. ಆಮೇಲೆ ಚಕ್ಲಿ ಹಿಟ್ಟು ಕಲಿಸ್ಕೋಬೇಕಲ್ವ, ಅದಕ್ಕೆ ನಾನು ಫಸ್ಟು ಈ ಥರ ಒಂದು ಪಾತ್ರೆ ಇಟ್ಕೊಳ್ತೀನಿ. ಪಾತ್ರೆ ಇಟ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದು ಪೇಸ್ಟೆಲ್ಲ ಹಾಕ್ಕೊಂಡೆ ಮಸಾಲೆನ. ಮಸಾಲೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೋತೀನಿ. ಯಾಕಂದರೆ ತುಪ್ಪ ಹಾಕೋದ್ರಿಂದ ಚಕ್ಲಿ ಕೂಡ ಅಷ್ಟೇ ಸಾಫ್ಟಾಗಿ ಬರುತ್ತೆ, ತುಂಬ ಹಾರ್ಡ್ ಆಗೋದಿಲ್ಲ, ಸಾಫ್ಟಾಗಿ. ಈಗ ಬೆಣ್ಣೆ ಮುರುಕು ಅಂತ ಸಿಗುತ್ತಲ್ಲ ಬೇಕ್ರಿಯಲ್ಲಿ, ಅದು ಸ ತುಂಬ ಕ್ರಿಸ್ಪಿಯಾಗಿ ಮತ್ತು ಸಾಫ್ಟಾಗಿರುತ್ತೆ, ಆ ಥರ ಬರುತ್ತೆ ಈ ಚಕ್ಲಿ. ಬೆಣ್ಣೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡೆ, ಫುಲ್ಲು ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಕುದಿಬೇಕಾಗುತ್ತೆ ನೀರು. ಕುದಿಯುವಾಗ ನಾನು ಹಿಟ್ಟು ಹಾಕೋತೀನಿ. ಆಮೇಲೆ ಚಕ್ಲಿ ಹಿಟ್ಟು ಚಕ್ಲಿ ಹಿಟ್ಟು ನಾನು ರೆಡಿಮೇಡ್ ಪ್ಯಾಕೆಟ್ ಬರುತ್ತಲ್ಲ ಚಕ್ಲಿ ಹಿಟ್ಟು, ಆ ಹಿಟ್ಟು ತಗೊಂಡಿದ್ದೀನಿ. ಮನೆಯಲ್ಲೇ ಮಾಡಲಿಲ್ಲ ನಾನು, ಚಕ್ಲಿ ರೆಡಿಮೇಡ್ ಪ್ಯಾಕೆಟ್ ತೊಗೊಬಂದಿದ್ದೆ. ಆ ಚಕ್ಲಿ ಪೌಡ್ರನ್ನ ಹಾಕೋತೀನಿ, ಚಕ್ಲಿ ಹಿಟ್ಟು ಪೌಡ್ರನ್ನು. ನೋಡಿ, ಈ ಥರ ನೀರು ಕುದಿಯುತ್ತಲ್ಲ, ಕುದಿ ಆದಮೇಲೆ ಲೋ ಫ್ಲೇಮಲ್ಲಿ ಇಟ್ಟುಕೊಂಡು ಚಕ್ಲಿ ಹಿಟ್ಟು ಹಾಕ್ಕೋಬೇಕಾಗುತ್ತೆ. ನಾವೀಗ ರೊಟ್ಟಿ ಎಲ್ಲ ಮಾಡ್ತೀವಲ್ವ, ಆವಾಗ ಹಿಟ್ಟು ಬೇಯಿಸ್ಕೋತೀವಿ, ಅದೇ ಥರ ಇದನ್ನು ಚಕ್ಲಿ ಹಿಟ್ಟನ್ನು ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ನೀರು ಕುದಿಯುವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಹಿಟ್ಟನ್ನು ಮಸಾಲೆ ಜೊತೆಗೆ ಮಿಕ್ಸ್ ಮಾಡ್ಕೋತೀನಿ. ಇಷ್ಟು ಹದ ಬಂದರೆ ಸಾಕು ನಮಗೆ. ಆಮೇಲೆ ಅದನ್ನು ಹಿಟ್ಟು ತೆಕ್ಕೊಂಡು ನಿಧಾನಕ್ಕೆ ತಣ್ಣ ಆದಮೇಲೆ ಅದನ್ನು ಚಕ್ಲಿಗೆ ರೆಡಿ ಮಾಡ್ಕೋಬೇಕಾಗುತ್ತೆ. ಆ ನೀರು ಕುದೀತಾ ಇತ್ತಲ್ವ, ಆವಾಗಲೇ ನಾನು ಉಪ್ಪು ಹಾಕ್ಕೊಂಡೆ, ನಿಮ್ಗೆ ಹೇಳಲಿಲ್ಲ ಉಪ್ಪು ಮತ್ತು ಹಾಕಲಿಲ್ಲ ಅಂದ್ಕೋಬೇಡಿ, ಉಪ್ಪು ಹಾಕಿದ್ದೀನಿ. ನೋಡಿ, ಈ ಥರ ಹಿಟ್ಟು ಅದರಲ್ಲಿ ಚೆನ್ನಾಗಿ ಬೇಯಬೇಕಾಗುತ್ತೆ. ಅದೇ ಮಸಾಲೆ ನೀರಲ್ಲಿ ಚೆನ್ನಾಗಿ ಬೆಂದ ಆದಮೇಲೆ ನಾನು ಅದನ್ನು ತಗೊಂಡು ರೂ ಚೆನ್ನಾಗಿ ನೋಡಿ ಈ ಥರ ಬಂತು. ಇವಾಗ ಈ ಥರ ಕಾಣಿಸ್ತಾ ಇದೆ ನೋಡಿ, ಕಲರ್ ಕೂಡ ಸ್ವಲ್ಪ ಗ್ರೀನಿಶ್ ಕಲರ್ ಬಂದಿದೆ. ಇವಾಗ ಇದನ್ನು ನಾನು ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ನಾದಬೇಕಾಗತ್ತೆ. ರೊಟ್ಟಿ ಹೇಗೆ ಮಾಡ್ತೀವಲ್ವ ಅದೇ ಥರ ಹಿಟ್ಟು ಹಾಕ್ಕೊಂಡು ನಾದಿ ಹಿಟ್ಟನ್ನು ರೆಡಿ ಮಾಡಿಕೊಂಡು, ಚಕ್ಲಿ ಮೇಕರ್ ಇರುತ್ತಲ್ವ ಅದು ತೋರಿಸ್ತೀನಿ ಇವಾಗ ಚಕ್ಲಿ ಮೇಕರ್ ಹೇಗಿದೆ ಅಂತ.
ಈ ಥರ ಚಕ್ಲಿ ಮಾಡಿ ಇಟ್ಕೊಂಡ್ರೆ ನಮಗೆ ಮನೇಲಿ ಮನೆಯಲ್ಲಿ ಮಕ್ಕಳು ಆ ಕಡೆ ಈ ಕಡೆ ತಿನ್ನೋದೆಲ್ಲ ಕಡಿಮೆ ಆಗುತ್ತೆ. ಮನೇಲಿರೋದನ್ನೇ ಈಸಿಯಾಗಿ ತಿನ್ಕೋಬೋದು. ಹಾಗೆ ನಾವು ಇದನ್ನು ಎಷ್ಟು ದಿನ ಕೂಡ ಸ್ಟೋರೇಜ್ ಮಾಡಿ ಇಟ್ಕೋಬೋದು. ಏರ್ಟೈಟ್ ಕಂಟೈನರಲ್ಲಿ ಹಾಕಿಟ್ಟರೆ ಚಕ್ಲಿ ಏನೂ ಆಗೋದಿಲ್ಲ. ಹಾಗೆ ತುಂಬ ಸ್ಪೈಸಿಯಾಗಿರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಮಳೆಗಾಲಕ್ಕಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ಚಕ್ಲಿ ಮಾಡಿ ಇಟ್ಕೊಂಡ್ರೆ. ನೋಡಿ, ಹಿಟ್ಟು ಕೂಡ ಈ ಥರ ರೆಡಿ ಮಾಡಿಕೊಂಡೆ ನಾನು. ಹಿಟ್ಟು ರೆಡಿ ಮಾಡಿಕೊಂಡು ಒಂದೊಂದೇ ಉಂಡೆ ಥರ ಮಾಡಿಕೊಂಡು ಅದನ್ನು ಸ್ವಲ್ಪ ಲಾಂಗ್ ಸೈಜ್ ಮಾಡಿಕೊಂಡು, ಈ ಚಕ್ಲಿ ಮೇಕರ್ ನೋಡೇ ಇರ್ತೀರ ಆಲ್ರೆಡಿ ನೀವೆಲ್ಲರೂ. ಈ ಚಕ್ಲಿ ಮಷೀನಿಗೆ ಚಕ್ಲಿ ಮೇಕರ್ ಇರುತ್ತಲ್ವ, ಇದಕ್ಕೆ ಸುತ್ತ ಆಯಿಲ್ ಹಾಕ್ಕೋಬೇಕಾಗುತ್ತೆ. ಇಲ್ಲಾಂದರೆ ಅದು ಹಿಟ್ಟು ಫುಲ್ ಅಂಟಂಟಾಗಿ ಆ ಕಡೆ ಈ ಕಡೆ ಹಿಡ್ಕೊಬಿಡುತ್ತೆ. ನೋಡಿ, ಎರಡೂ ಸೈಡು ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಆಯಿಲು ಇದು ಮಾಡ್ಕೋಬೇಕು, ಅಪ್ಲೈ ಮಾಡಬೇಕು. ಆವಾಗ ಇದು ಹಿಟ್ಟು ಹಾಕ್ಕೋಬೇಕಾಗುತ್ತೆ. ಹಿಟ್ಟು ಹಾಕ್ಕೊಂಡು ನೆಕ್ಸ್ಟ್ ಚಕ್ಲಿ ಇದು ಹಾಕ್ಕೊಂಡು ಅದು ಫುಲ್ ತಿರ್ಸ್ಬೇಕಲ್ಲ, ತಿರ್ಸ್ಕೊಂಡು ಚಕ್ಲಿ ಒತ್ತಿದ್ರೆ ಆಯಿತು. ಫ್ರೆಂಡ್ಸ್, ಯಾರು ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಎಲ್ಲ ವಿಡಿಯೋಗಳಿಗೂ ನಮಗೆ ಸಪೋರ್ಟ್ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಈ ಥರ ಇದನ್ನು ಚಕ್ಲಿ ಮೇಕರನ್ನೇ ಫಿಕ್ಸ್ ಮಾಡ್ಕೋಬೇಕು ಫಸ್ಟು. ಫಿಕ್ಸ್ ಮಾಡ್ಕೊಂಡು ಆದಮೇಲೆ ಇದು ತಿರುவோದು ಇರುತ್ತಲ್ಲ, ತಿರುவோದನ್ನು ಈ ಥರ ಬಿಟ್ಟರೆ ಆಯಿತು. ಚಕ್ಲಿ ತುಂಬ ಈಸಿಯಾಗಿ ಬರುತ್ತೆ. ಹಾಗೆ ಒಂದು ಸೈಡು ನಾನು ಎಣ್ಣೆ ಕೂಡ ಕಾಯಿಸ್ಲಿಕ್ಕೆ ಇಟ್ಕೊಂಡೆ ಚಕ್ಲಿ ಕರೀಲಿಕ್ಕೆ ಅಂದ್ಕೊಂಡು. ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕಾಗುತ್ತೆ, ಯಾಕಂದರೆ ಚಕ್ಲಿಗೆ ಅರ್ಧಂಬರ್ಧ ಆದರೆ ಚಕ್ಲಿ ಚೆನ್ನಾಗಿ ಬರೋದಿಲ್ಲ. ಒಂದು ಸೈಡ್ ಬೇಯುತ್ತೆ, ಒಂದು ಸೈಡ್ ಬೇಯೋದಿಲ್ಲ. ಹಾಗೆ ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡೆ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಎಣ್ಣೆ ಕಾಯಿಸ್ಬೇಕಾಗತ್ತೆ. ಆದರೆ ಚಕ್ಲಿ ಬೇಯಿಸುವಾಗ ನಾವು ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ, ಇಲ್ಲಾಂದರೆ ಚಕ್ಲಿ ಫಸ್ಟ್ ಹಾಕಿದ ತಕ್ಷಣ ಕತ್ತೋಗುತ್ತೆ ಮೇಲೆ ಎಲ್ಲ, ಕೆಲ ಒಳಗಡೆ ಬೆಂದಿರೋದಿಲ್ಲ. ನೋಡಿ, ಈ ಥರ ಬರ್ತಾಯಿದೆ ಚಕ್ಲಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ನೀಟಾಗಿ ಬರ್ತಾಯಿದೆ. ನಾನು ಚಕ್ಲಿನ ಸುತ್ಕೊಂಡಿಲ್ಲ, ಅದನ್ನು ಹಾ ಇದನ್ನು ಹಾಗೆ ಡೈರೆಕ್ಟಾಗಿ ಎಣ್ಣೆ ಕರಿಲಿಕ್ಕೆ ಹಾಕ್ತೀನಿ. ಯಾಕಂದರೆ ಚಕ್ಲಿ ಸುತ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಸುತ್ಕೊಳ್ಳೋದು ಅಷ್ಟೊಂದು ಇದು ಅನಿಸಲ್ಲ. ಆಮೇಲೆ ನಾಲ್ಕೇ ನಾಲ್ಕು ಚಕ್ಲಿ ಸುತ್ಕೊಂಡು ತೋರಿಸ್ತೀನಿ ನಾನು ನಿಮಗೆ. ಇದನ್ನು ಡೈರೆಕ್ಟಾಗಿ ಕರಿಲಿಕ್ಕೆ ಹಾಕಿದರೆ ಆಯಿತು. ನೋಡಿ, ಒಂದು ಸಲ ಹಿಟ್ಟು ಹಾಕ್ಕೊಂಡಿದ್ವಲ್ಲ, ನಮ್ಗೆ ಇಷ್ಟು ಚಕ್ಲಿ ಬಂತು ಒಂದು ಸಲ ಹಾಕ್ಕೊಂಡಿದ್ದು. ಈಗ ಎಣ್ಣೆಯಲ್ಲಿ ಕರಿಲಿಕ್ಕೆ ಹಾಕ್ತೀನಿ. ನೋಡಿ, ಎಣ್ಣೆ ತುಂಬ ಚೆನ್ನಾಗಿ ಕಾದಿದೆ. ಇವಾಗ ಚಕ್ಲಿ ಹಾಕ್ತೀನಿ, ಬೇಯ್ತಾ ಇದೆ. ನೋಡಿ, ಈ ಥರ ಪ್ಲೇಟಿಗೆ ಹಾಕ್ಕೊಂಡು ಒಂದು ಪ್ಲೇಟಿಂದ ಈ ಥರ ಎಣ್ಣೆ ತವಾಕ್ಕೆ ಹಾಕ್ಕೊಂಡೆ. ಆಮೇಲೆ ಏನಂದರೆ ಈ ಹಿಟ್ಟನ್ನು ನಾವು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಅದರಲ್ಲಿ ಮತ್ತೆ ಗಂಟೆಲ್ಲ ಇರಬಾರ್ದು. ಗಂಟೆಲ್ಲ ಇದ್ದರೆ ಇದು ಚಕ್ಲಿ ಬೇಯುವಾಗ ಅದು ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಪಸ್ ಅಂತ ಸೌಂಡ್ ಬರುತ್ತಲ್ಲ, ಆವಾಗ ಮುಖಕ್ಕೆಲ್ಲ ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗೆ ಹಿಟ್ಟು ನಾದ್ಕೋಬೇಕಾದ್ರೆ ತುಂಬ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಹಾಗೆ ಒಂದು ರೌಂಡ್ ಆಯ್ತಲ್ವ ಚಕ್ಲಿ, ಎರಡನೇ ರೌಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಚಕ್ಲಿ ಎಷ್ಟು ಸೂಪರಾಗಿ ಬಂದಿದೆ, ಕಲರ್ಫುಲ್ ಹಾಗೆ ಕಲರ್ಫುಲ್ ಆಗಿ ಬಂದಿದೆ ಮಸಾಲೆ ಚಕ್ಲಿ. ಹಾಗೆ ಕ್ರಿಸ್ಪಿಯಾಗಿ ಬಂದಿದೆ, ತುಂಬ ಸಾಫ್ಟ್ ಆಗಿ ಕ್ರಿಸ್ಪಿಯಾಗಿ ಬಂದಿದೆ. ಎಷ್ಟೇ ದಿನ ಇಟ್ಕೊಂಡ್ರೂ ಇದು ಹಾಳಾಗೋದಿಲ್ಲ. ನೋಡಿ, ನಮ್ಮದು ವಿಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋಕ್ಕೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನೀವು ಕೂಡ ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ ಹೇಗನ್ನಿಸ್ತು ಅನ್ನೋದನ್ನು ನನ್ನ ಜೊತೆ ಹಂಚ್ಕೊಳ್ಳಿ, ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಒಂದು ನಾಲ್ಕು ಚಕ್ಕುಲಿನ ನಾನು ಸುತ್ತಕೊಂಡೆ, ಸುತ್ತಕೊಂಡು ತೋರಿಸ್ತಾ ಇದ್ದೀನಿ. ಅದು ನಿಮಗೆ ಆಮೇಲೆ ತಮ್ಮನೇಲಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಅದನ್ನು ಫೋಟೋ ಕ್ಲಿಕ್ ಮಾಡೋದು ಮರ್ತೋಯ್ತು. ತುಂಬ ಚೆನ್ನಾಗಿ ಬಂದಿದ್ದೆ. Thank you friends, video ನೋಡೋದಕ್ಕೆ ಧನ್ಯವಾದಗಳು.